FACT CHECK agency ಅನ್ನುವಂಥ ಒಂದು ಏಜೆನ್ಸಿ ಹೊಸದಾಗಿ ಶುರುವಾಗಿದೆ. ಈ FACT CHECK agency ಇದನ್ನ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ರಜನೀಶ್ ಗೋಯಲ್ ಅವರ ನೇತೃತ್ವದಲ್ಲಿ ಇದರ ಸಭೆಯನ್ನ ಮಾಡಲಾಯಿತು. FACT CHECK ಏಜೆನ್ಸಿದು FACT CHECK agency ಯಾರು? ಇದರಲ್ಲಿರುವಂತ ಜನ ಖಾಸಗಿ ಜನಗಳು, ಖಾಸಗಿ ಏಜೆನ್ಸಿಯವರು ಮತ್ತು ಕಾಂಗ್ರೆಸ್ಗೆ ಸಹಾಯ ಮಾಡಬಹುದಾದಂತ ಕೆಲವು ಸಂಸ್ಥೆಗಳು. ಇದರ ಅಧ್ಯಕ್ಷತೆಯನ್ನ ಪ್ರಿಯಾಂಕ ಖರ್ಗೆ ಅವರು ವಹಿಸ್ತಾರೆ. ಮೀಟಿಂಗ್ ಆಗತ್ತೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ಎಲ್ಲರೂ ಇರ್ತಾರೆ. ಆದ್ರೆ FACT CHECK ಏಜೆನ್ಸಿಯ ಜವಾಬ್ದಾರಿಯನ್ನ, ಅಧ್ಯಕ್ಷತೆಯನ್ನ ಪ್ರಿಯಾಂಕ ಖರ್ಗೆ ಅವರಿಗೆ ಕೊಡ್ತಾರೆ. ಇದರಲ್ಲಿ ಸಾಗರ್ ಮಿಶ್ರಾ ಅನ್ನುವಂಥವ್ರೊಬ್ರು ಡೈರೆಕ್ಟ್ರು, ಟೊಯ್ಲಿಕಾ ಟೆಕ್ನಾಲಜೀಸ್ ಅದರಿಂದ ಅವ್ರು ರೆಪ್ರೆಸೆಂಟ್ ಮಾಡ್ತಾರೆ. ಗೋವಿಂದ ರೆಡ್ಡಿ ಅನ್ನುವಂಥವ್ರು ಲಾಜಿಕಲ್ ಇಂಡಿಯಾ ಅನ್ನುವಂಥ ಸಂಸ್ಥೆಯನ್ನ ರೆಪ್ರೆಸೆಂಟ್ ಮಾಡ್ತಾರೆ. ಸೈಕತ್ ರಾಯ್, ಕಿರಣ್ ರಾನ್, ಪುನೀತ್, ಈ ರೀತಿ ಅಕ್ಷರಗಳಲ್ಲಿ ಇದನ್ನು ಟೈಪ್ ಕೂಡ ಮಾಡಲ್ಲ ಇವರೆಲ್ಲ ಇದರ directors. Guruprasad D N, Gauri media trust, news plus ಇಂದ ಪುನೀತ್, ಈ ರೀತಿ ಹಲವಾರು ಜನ ಖಾಸಗಿ ವ್ಯಕ್ತಿಗಳನ್ನು ಇಟ್ಕೊಂಡು FACT CHECK ಏಜೆನ್ಸಿಯನ್ನ ಮಾಡ್ತಾರೆ. ರಾಜ್ಯದಿಂದ ಹಿಡಿದು ತಾಲೂಕಿನ ಮಟ್ಟ ತನಕ ಈ FACT CHECK agency ಇದೆ. ಇದಕ್ಕೆ ಸರ್ಕಾರ ದುಡ್ಡು ಕೊಡುತ್ತೆ, ನಮ್ಮ ತೆರಿಗೆ ಹಣವನ್ನ ಈ ಏಜೆನ್ಸಿಯವರಿಗೆ ಕೊಡ್ತಾರೆ. ಈ ಏಜೆನ್ಸಿದ ಕೆಲಸ ಏನು ಅಂದ್ರೆ, ಇವತ್ತು ಇವ ಬಿಜೆಪಿಯ ಮೂವತ್ತೈದು ಜನ ಸೋಷಿಯಲ್ ಮೀಡಿಯಾದ ಅವರ ಮೇಲೆ ಕೇಸ್ ಹಾಕಿದ್ದಾರೆ, M L A M L C ಮೇಲೆ ಕೇಸ್ ಹಾಕಿದಾರಲ್ಲ, ಇದು ಈ FACT CHECK ಏಜೆನ್ಸಿಯವರ ಕೆಲಸ. ಇವರು ಯಾರು ಯಾವ ಭಾಷಣ ಮಾಡ್ತಿದ್ದಾರೆ, ಯಾರ ಯಾರ ವಿರುದ್ಧ ಯಾರು ಮಾತಾಡ್ತಿದ್ದಾರೆ, ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ, ಇದನ್ನ ವರದಿಯನ್ನು ಕೊಡುವಂತದನ್ನ ಮಾಡ್ತಾರೆ. ಇದರ ಆಧಾರದಲ್ಲಿ ಸರ್ಕಾರ ನಿರ್ಧಾರ ಮಾಡುತ್ತೆ ಮತ್ತು ಕೇಸ್ಗಳನ್ನ ಹಾಕ್ತಾ ಇದೆ. ಇದು FACT CHECK ಏಜೆನ್ಸಿಯವರು. ಈಗಿರುವಂತ ಮಾಹಿತಿ ಪ್ರಕಾರ ಈ ಒಂದು FACT CHECK agency ಖಾಸಗಿಯವರಿಗೆ ವರ್ಷಕ್ಕೆ ಮೂರರಿಂದ ನಾಲ್ಕು ಕೋಟಿ ರೂಪಾಯಿ ಖರ್ಚನ್ನ ಸರ್ಕಾರ ಮಾಡ್ತಾ ಇದೆ. ಇದು ಸರ್ಕಾರ. ಇವರ ಉದ್ದೇಶ ಒಂದೇ, ಕಾಂಗ್ರೆಸ್ಸಿನ ಚಮಚಗಳನ್ನ, ಕಾಂಗ್ರೆಸ್ಸಿನ ಚೇಳಗಳಿಗೆ ಒಂದು ಜವಾಬ್ದಾರಿ ಕೊಡಬೇಕು, ಅವರು ದಿನನಿತ್ಯ ಮೀಡಿಯಾ ನೋಡಬೇಕು ಮತ್ತು ಸರ್ಕಾರಕ್ಕೆ ರಿಪೋರ್ಟ್ ಮಾಡಬೇಕು, ಸಂಬಂಧಪಟ್ಟಂತೆ ಎಸ್ ಪಿಗೆ ಹೇಳಿ ಕೇಸ್ ಮಾಡಿಸ್ಬೇಕು. ಇದು FACT CHECK agency. ಇದರ ಇದರ ನೇತೃತ್ವ ಯಾರ್ದು ಅಂತಂದ್ರೆ ಇಡೀ ರಾಜ್ಯದಲ್ಲಿ ದ್ವೇಷವನ್ನ ಹುಟ್ಟು ಹಾಕ್ತಾ ಇರುವಂತ, ಬಾಯಿಗೆ ಬಂದಾಗೆ ಮಾತಾಡ್ತಾ ಇರುವಂತ ಮಿಸ್ಟರ್ ಪ್ರಿಯಾಂಕ ಖರ್ಗೆ ಅವರು. ನಾವು ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಇಲ್ಲ ಇವರಿಂದ ನ್ಯಾಯ ಸಿಗುತ್ತೆ ಅಂತ ಹೇಳಿ. ಇವತ್ತು ಈ ವಿಧೇಯಕ ಎರಡು ಹೌಸ್ಗಳಲ್ಲಿ ಪಾಸ್ ಆಗಿದೆ. ವಿಧೇಯಕದಲ್ಲಿ ಏನಿದೆ?